ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮೀನರಾಶಿಗೆ ಶುಕ್ರ, ಇವರಿಗೆ ಈ ರಾಶಿಗಳಿಗೆ ಶುಕ್ರ ದೆಸೆ ಶುರು, ಮಹಾಲಾಭ. ಯಾವ ರಾಶಿಗೆ ಅನ್ನೋದನ್ನು ಹೇಳ್ತೇನೆ. ಅದಕ್ಕೆ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆದಷ್ಟು. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಖಂಡಿತವಾಗ್ಲೂ ಮುಕ್ತವಾಗಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಜೊತೆಗೆ ರಾಶಿ ನಕ್ಷತ್ರವನ್ನು ತಿಳಿಸಿ, ಸಮಸ್ಯೆನ ಡೀಟೇಲಾಗಿ ಬರೆದು ಕಳುಹಿಸಿ. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತನ್ನು ನಮಗೆ ಉದ್ದೇಶಿಸಿ ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಸ್ವಲ್ಪ ಉತ್ತರ ಕೊಡುವಾಗ ಆಚೀಚೆ ಆಗ್ಬೋದು, ಸಮಯದ ಅಭಾವ ಇರೋದ್ರಿಂದ. ಆದರೂ ನಾನು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟೇ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ಆಧ್ಯಾತ್ಮಿಕಕ್ಕೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಏನೇ ಕ್ವಶನ್ ಇದ್ದರೂ ನೀವು ನನಗೆ ಅದನ್ನು ಕೂಡ ಕೇಳಬಹುದು, ಮೆಸೇಜ್ ಮಾಡಬಹುದು. ಅದಕ್ಕೆ ತಕ್ಕ ವಿಡಿಯೋವನ್ನು ಕೂಡ ಮಾಡಿ ಹಾಕ್ತೇನೆ. ಹಾಗೆಯೇ ನಾನು ನಂಬಿದ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ, ನನ್ನ ಪ್ರೀತಿ ವೀಕ್ಷಕರ ಮೇಲೆ ಇರುತ್ತೆ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಇನ್ನು ಕೆಲವೇ ದಿನಗಳಲ್ಲಿ ಶುಕ್ರ ತನ್ನ ಚಲನೆಯನ್ನು ಬದಲಾಯಿಸಲಿದ್ದಾನೆ. ಶುಕ್ರನು ಗುರುವಿನ ರಾಶಿಯಾದ ಮೀನರಾಶಿಯನ್ನು ಪ್ರವೇಶಿಸಿದಂತೆ ಕೆಲವು ರಾಶಿಚಕ್ರ ಚಿಹ್ನೆಗಳ ಅದೃಷ್ಟ ಒಳೆಯಬಹುದು. ಒಂದು 12 ರಾಶಿಗೂ ಕೂಡ ಒಂದು ಗ್ರಹ ಸಂಚಾರ ಪರಿಣಾಮ ಬೀರುವಂಥದ್ದು 12 ರಾಶಿಗಳ ಮೇಲೆ. ಕೆಲವರಿಗೆ ಒಳ್ಳೆಯದಾಗುತ್ತೆ, ಕೆಲವರಿಗೆ ಸ್ವಲ್ಪ ಕೆಟ್ಟದಾಗುತ್ತೆ, ಕೆಲವರಿಗೆ ಸಾಮಾನ್ಯವಾಗಿರುತ್ತೆ, ಕೆಲವರಿಗೆ ಮಿಶ್ರವಾಗಿರುತ್ತೆ. ಪ್ರತಿಯೊಬ್ಬರಿಗೂ ಅದರ ಇಫೆಕ್ಟ್ ಇದ್ದೇ ಇರುತ್ತೆ. ಹಾಗೆಯೇ ಶುಕ್ರ ಗ್ರಹವು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದೆ. ಶುಕ್ರನು ಮಾರ್ಚ್ 31 ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶಿಸಲಿರುವಂಥದ್ದು. ಇದರ ನಂತರ ಶುಕ್ರನು ಏಪ್ರಿಲಲ್ಲಿ ಮುಂದಿನ ರಾಶಿ ಚಿಹ್ನೆಯನ್ನು ಬದಲಾಯಿಸುವಂಥದ್ದು. ಶುಕ್ರನ ಸಂಚಾರದಿಂದಾಗಿ ಕೆಲವು ರಾಶಿಗಳು ಲಕ್ಷ್ಮೀ ದೇವಿಯ ಆಶೀರ್ವಾದನ ಪಡೆಯುವಂಥದ್ದು. ಆದ್ದರಿಂದ ಮೀನರಾಶಿಯಲ್ಲಿ ಶುಕ್ರನ ಸಂಚಾರದಿಂದಾಗಿ ಯಾವ ರಾಶಿಗಳ ಒಂದು ಒಳ್ಳೆಯ ಸಮಯ ಪ್ರಾರಂಭವಾಗಲಿದೆ ಅಂದರೆ, ಒಳ್ಳೆಯ ಸಮಯ ಅಂದರೆ ಏನೋ ಒಂದು ಕೆಲಸ ಮಾಡೋದ್ರಲ್ಲಿ ತುಂಬಾ ಪ್ರತಿಯೊಂದರಲ್ಲಿ, ಕೌಟುಂಬಿಕ ಆಗಿರ್ಬೋದು ಅಥವಾ ವ್ಯವಹಾರ ಆಗಿರ್ಬೋದು ಅಥವಾ ಯಾವುದೇ ಒಂದು ಕೆಲಸದಲ್ಲಿ ಕೂಡ ತುಂಬಾ ಒಳ್ಳೆಯದಾಗುವಂಥದ್ದು. ಅದು ಒಂದು ಎರಡೇ ದಿನದಲ್ಲಿ ಕೂಡ ಆಗುವಂಥದ್ದು. ಒಂದು ಗ್ರಹಗಳು ಇದನ್ನು ಬದಲಾವಣೆ, ಅದು ಕೆಲವು ಗ್ರಹಗಳು ಕೆಲವೇ ದಿನಗಳು ಮಾತ್ರ ಇರುತ್ತೆ, ಆದರೂ ಆ ದಿನಗಳಲ್ಲಿ ತುಂಬಾ ಒಳ್ಳೆಯದಾಗುವಂಥದ್ದು. ಅದರಲ್ಲಿ ಮೊದಲನೇದಾಗಿ ಮೀನರಾಶಿ, ಮಿಥುನ ರಾಶಿ. ಮೀನರಾಶಿಯಲ್ಲಿ ಶುಕ್ರನ ಸಂಚಾರವು ಮಿಥುನ ರಾಶಿ ಜನರಿಗೆ ತುಂಬ ಪ್ರಯೋಜನಕಾರಿಯಾಗಲಿದೆ. ಹಾಗೆಯೇ ನೀವೇನಾದರೂ ಕಠಿಣ ಪರಿಶ್ರಮ ಅಂದರೆ ತುಂಬ ಏನಾದರೂ ಒಂದು ಪರಿಶ್ರಮ ಪಡ್ತಾ ಇದ್ದರೆ ಅದರಲ್ಲಿ ಒಂದು ಒಳ್ಳೆಯ ಫಲಿತಾಂಶಗಳನ್ನು ಪಡೆಯುವಂಥದ್ದು. ಹಾಗೆಯೇ ಮನೆಯ ವಾತಾವರಣ ಅಂದರೆ ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಆಹ್ಲಾದಕರ ಒಂದು ವಾತಾವರಣವಿರುತ್ತೆ. ಹಾಗೆಯೇ ಆದಾಯವನ್ನು ಹೆಚ್ಚಿಸಲು ನೀವು ಬೇರೆ ಹೊಸ ಹೊಸ ಮೂಲಗಳನ್ನು ಕೂಡ ರಚಿಸಬಹುದು. ಹೊಸ ಉದ್ಯೋಗ ಪಡೆಯುವ ಕೂಡ ಸಾಧ್ಯತೆ ಇರುವಂಥದ್ದು ಮಿಥುನ ರಾಶಿಗೆ. ನೆಕ್ಸ್ಟ್ ನೋಡುವಂಥದ್ದು ವೃಷಭ ರಾಶಿ. ಶುಕ್ರನ ಬದಲಾಗುತ್ತಿರುವ ಚಲನೆ ವೃಷಭ ರಾಶಿಯವರಿಗೆ ಲಾಭದಾಯಕ. ಕೆಲಸದ ಸ್ಥಳದಲ್ಲಿ ಹೂಡಿಕೆ ಮಾಡಲು ನೀವು ಉತ್ತಮ ಒಪ್ಪಂದವನ್ನು ಪಡೆಯಬಹುದು. ಇದು ಲಾಭದಾಯಕವಾಗಲಿದೆ. ನೀವು ಈ ಅವಧಿಯಲ್ಲಿ ಪ್ರವಾಸಕ್ಕೂ ಹೋಗಬಹುದು, ಅಂಥ ಒಂದು ಸಂದರ್ಭ ಬರುತ್ತೆ, ಅದನ್ನು ನೀವು ಹೋಗ್ತೀರಿ ಕೂಡ. ಅಲ್ಲಿ ಆರ್ಥಿಕವಾಗಿ ನೀವು ಉತ್ತಮ ಸ್ಥಿತಿಯಲ್ಲಿರ್ತೀರಿ. ಹಾಗೆಯೇ ತುಂಬ ಕೌಟುಂಬಿಕ ಜೀವನ ತುಂಬಾ ಒಂದು ದಾಂಪತ್ಯದಲ್ಲಿ ತುಂಬಾ ಒಳ್ಳೆಯ ವಾತಾವರಣ ಇರುವಂಥದ್ದು ಮತ್ತು ಒಳ್ಳೆಯ ಒಂದು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಇರುವಂಥದ್ದು. ಮತ್ತು ನೀವು ಆರಾಧನೆಯಲ್ಲಿ ತುಂಬ ಆಸಕ್ತಿಯನ್ನು ಅಂದರೆ ದೇವತಾ ಆರಾಧನೆಯಲ್ಲಿ ತುಂಬ ಆಸಕ್ತಿಯನ್ನು ಕೂಡ ಹೊಂದುತ್ತೀರಿ ಈ ಸಮಯದಲ್ಲಿ ಅಂತಲೇ ಹೇಳ್ಬೋದು. ಆನಂತರ ಕುಂಭರಾಶಿ. ಕುಂಭರಾಶಿಗೆ ಈ ಒಂದು ಶುಕ್ರನ ಸಂಚಾರ ಏನಿದೆ ಅದು ಶುಭವಾಗಲಿದೆ. ಈ ಸಮಯದಲ್ಲಿ ನಿಮ್ಮ ಆರೋಗ್ಯ, ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೂ ಕೂಡ ದೂರವಾಗುವಂಥದ್ದು, ಆ ಸಮಸ್ಯೆಯಿಂದ ನೀವು ಹೊರಬರುವಂಥದ್ದು ಮತ್ತು ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಪ್ರಣಯ ಮತ್ತು ಆಕರ್ಷಣೆ ಜೀವನದಲ್ಲಿ ಉಳಿಯುವಂಥದ್ದು, ಸಣ್ಣ ಪ್ರವಾಸಕ್ಕೆ ಹೋಗುವ ಸಾಧ್ಯತೆಯೂ ಇರುತ್ತೆ. ವೃತ್ತಿ ಜೀವನದಲ್ಲಿ ಹೊಸ ಕೆಲಸವನ್ನು ಪಡೆಯಬಹುದು. ಏನಾದರೂ ಹೊಸ ಕೆಲಸದ ಹುಡುಕಾಟದಲ್ಲಿದ್ದರೆ ಖಂಡಿತವಾಗ್ಲೂ ಅದು ಸಿಗುತ್ತೆ. ಮತ್ತು ವೃತ್ತಿಪರವಾಗಿ ಮತ್ತು ಆರ್ಥಿಕವಾಗಿ ನೀವು ಸ್ಥಿರವಾಗಿರುತ್ತೀರಿ. ಆರ್ಥಿಕ ಅಂದರೆ ಹಣಕಾಸಿನ ಒಂದು ಇದರಲ್ಲಿ ಕೂಡ ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ. ಎಲ್ಲವೂ ಉದ್ಯೋಗದಲ್ಲಿ ಆಗಿರ್ಬೋದು, ಕೌಟುಂಬಿಕ ಜೀವನದಲ್ಲಿ ಅಥವಾ ಒಂದು ದಾಂಪತ್ಯದಲ್ಲಿ ಎಲ್ಲದರಲ್ಲೂ ಒಂದು ಒಳ್ಳೆಯ ಒಂದು ವಾತಾವರಣ ಈ ಮೂರು ರಾಶಿಯವರಿಗೆ ಈ ಶುಕ್ರನ ಒಂದು ಸಂಚಾರದಿಂದ ಇರುವಂಥದ್ದು ಅಂತ ಹೇಳ್ತಾ ಇದ್ದೇನೆ. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.